ನನ್ನ
ಆರಣ್ಯ ಎನ್ನ ದೇವ
ಎಂತ ಯಾಳೆ
ತಂದೆವ್ವ ನನಗ ಎನ್ನ ದೇವಾಗಿ
ಯವ್ವ ಎಣ್ಣಾಗಿ ಹುಟ್ಟಿದರ
ಕೇಳಾರಣ್ಯ ಎನ್ನ ದೇವಾಗಿ ಕೇದಂಗಾರಣ್ಯ ಎನ್ನ ದೇವಾಗಿ ಬೆಂಕಿ ಹಚ್ಚಾರಣ್ಯ ಎನ್ನ ದೇವ ಗೌರಿ ಅಚ್ಚಾರಣ್ಯ ಎನ್ನ ದೇವ.
ಮನಿಗೆ ಉಂಡ ಹುಟ್ಟಿದಂಗ ಬಡತನ ಮುಖಕ್ಕ ಬೆಂಕಿ ಬಡತನ ಮುಖಕ್ಕ ಉರಿಯಾಸ ಬಾರಾದಿ ಶಕ್ತಿ ದೇವಿ ನೀನು ಕೊಟ್ಟಿದ್ದು ಇದು ಯವ್ವ.
ಹೌದು. ಏನು
ಈ ಏಳು ಮಂದಿ ಮಕ್ಕಳು ನಿನ್ನ ನಿನಕ್ಕಿಂತ ದೊಡ್ಡವರಲ್ಲ.
ದೊಡ್ಡವರಲ್ಲ.
ನೀನು ತಿನ್ನಂಗ ಪಕ್ಷ ಆಗ್ಯದಂದ್ರೆ ಯವ್ವ ಈ ಮಕ್ಕಳಿಗೆ ನನ್ನ ಕಡಿತೀನಿ.
ಹೌದು.
ಲೇ ಬಡವಿ, ಏಳು ಮಂದಿ ಮಕ್ಕಳ ವರ್ಷಿನವರು ಎರಡು ವರ್ಷಿನ ಮೂರು ವರ್ಷ ನಾಲ್ಕು ವರ್ಷಿನರು ಅದಾರ.
ಆರೇ ಏನು ಹೌದು.
ಆ ಮಕ್ಕಳಿಗೆ ಕಡೆಯಾಗ ನಿನ್ನ ಕಣ್ಣಾಗ ನೀರು ಒಂದು ಹನಿ ತಳದು ಬಿಡಬಾರದು.
ಆರೇ
ಹಂಗಿತ್ತಂದ್ರೆ ನನಗೆ ಅಡಿಗೆ ಮಾಡಿ ನನಗೆ ಕೊಡು, ಇಲ್ಲ ಊಟ ಮಾಡಿ ಇಲ್ಲ ಅಂತ ಕೇಳಿಬಿಡು, ನಾ ಮುಂದಕ್ಕೆ ಹೋಗ್ತೀನಿ.
ಹೌದು.
ಯವ್ವ ನೀನು ಹೋಗಬೇಡ, ಆ ಏಳು ಮಂದಿ ಮಕ್ಕಳಿಗೆ ನಾನು ಕಡಿತೀನಿ ಅಂತೇಳಿ ಗೆಜ್ಜಿ ಕುಡಗಲ ಕೈ ಹಾಗಿಡ್ಕೊಂಡು ಏಳು ಮಂದಿ ಮಕ್ಕಳು ತಾಯಿ ಬಳಿ ಬಂದರು.
ಹೋಗಾಕ್ ಹೋಗಬೇಡ. ಹೌದು. ಆ ಹೌದು.
ಯವ್ವ ಬಡವಿ, ನೀ ಕಣ್ಣೀರಿಗೆ ಚೆಲ್ಲಬೇಡ, ನಮ್ಮವ್ವ ಆದಿಶಕ್ತಿ ಎಲ್ಲಮ್ಮ ಬಂದು ಕುಂತಾಳ.
ಏನು ಏನು ಚೆಲ್ಲಕ್ ಹೋಗ್ಬೇಡ. ಆರೇ
ನಮ್ಮ ಮೌಶ ಉಣಬೇಕೆಂಬುದ ಪಕ್ಷ ಆಗ್ಯದ, ನೀ ಕಣ್ಣೀರಿಗೆ ಚೆಲ್ಲಿ ನನಗ ಕಡಿಬೇಡವ್ವ, ನೀನು ಮುಂದೆ ಗೋಣ ಕಡಿ ಕೊಡ್ತೀವಿ, ನೀನ ನನಗ ಕಡಿಯವ್ವ ನನಗ.
ಹಾ ಹಾ ಹೌದು. ಮಗಾರಣ್ಯ ಎನ್ನ ದೇವ
ಹೆಂಗ ಕಡಿಲಪ್ಪ ಮಕ್ಕಳರ್ಯ,
ಗಳಗೆ ಅರಣ್ಯ ಎನ್ನ ದೇವಾಗಿ ಮಕ್ಕಳಗೆ ಅರಣ್ಯ ಎನ್ನ ದೇವಾಗಿ ರವ ಬಿಡಸಿ ಎನ್ನ ದೇವಾಗಿ
ಹೆಂಗ ಕಡಿಲ್ಯೋ ನನ್ನ ಮಗನೇ. ಏಳ ಮಂದಿರ ಶಿರವ ಬಿಡಿಸಿ ಮನಿ ತುಂಬ ರಮ ರಕ್ತ,
ಗಾರಣ್ಯ ಎನ್ನ ದೇವಾಗಿ
ಗುಡಿಸಲಿ ತುಂಬ ರಮ ಓಕ್ಲೆ.
ವಾರಣ್ಯ ಎನ್ನ ದೇವಾಗಿ
ಏಳು ಮಂದಿ ಮಕ್ಕಳ ಶಿರನ ಬಿಡಿಸಿ ಏಳು ಮಂದಿ ಮಕ್ಕಳಿಗೆ ಶಿರ ಸಣ್ಣಗೆ ಮದ ಕಡದಳು.
ಶಿವಳ ಕಡದಳು.
ಏಳು ಮಂದಿ ಮಕ್ಕಳ ತಲೆ ದೇವರ ಜಗಲಿ ಮೇಗಿಟ್ಟಾಗ ಮಕ್ಕಳದ ನೋಡಬೇಕ ಕೀಲಿಗೆ ಕೀಲು ಸಣ್ಣಗೆ ಕಡದು ಹಂಡೆ ನೋಡಬೇಕಾದ್ರೆ ಏರಿಸಿಬಿಟ್ಲು.
ಆ ಹೌದು.
ಅಡಿಗೆ ಎಂಬುದಾಯಿತು.
ಆ
ಅಡಿಗೆ ಆಗನ ಮುಂದೆ ನೋಡಬೇಕಾದ್ರೆ ತಂದಿಟ್ಲು ಗಡಿಗೆ.
ಹೌದು.
ಬಡಿವಿ ಈ ಬಟ್ಲದೊಳಗ ಹಾಕಂತಂದು ಆದಿಶಕ್ತಿ ದೇವಿ ಹೇಳಿದ ಮ್ಯಾಗ ಬಡಿ ನಿಮ್ಮವ ಹೆಂಗ ಬಟ್ಲದಾಗ ಹಾಕಕತ್ತಳಂದರ, ಯಪ್ಪ ಬಟ್ಲ ತುಂಬಾ ಒಲದ,
ಏನು ಆರೇ ಆ ತುಂಬ ಒಳದ ಅರಣ್ಯ ಎನ್ನ ದೇವಾಗಿ ಒಳದ ಅರಣ್ಯ ಎನ್ನ ದೇವಾಗಿ ಒಲೆ ಮಾಯಿ
ಹೇಳಿ ಬಟ್ಲ ತುಂಬಾ ಒಲದ, ಒಲತರ ಒಲಿ ಮಾಯಿ,
ಎನ್ನ ದೇವಾಗಿ ಇಡೀ ಮಾಯಿ ಅರಣ್ಯ ಎನ್ನ ದೇವ
ಒಲ್ಲಿ ಕಂದರ ಇದು ಮಾಯಿ, ಕಾರತಿ ಜಗದಂಬ.
ಬಾರಣ್ಯ ಎನ್ನ ದೇವ.
ಏಳು ಮಂದಿ ಮಕ್ಕಳದ ಎಲ್ಲ ಗಡಿಗೆಲ್ಲ ವರಿಷಾಕ ಕತ್ತಳಂದ್ರ ಪರಮಾತ್ಮ ಬಟ್ಲ ತುಂಬವಲ್ದು.
ಹೌದು.
ಆದಿಶಕ್ತಿ ಬಾತಾಯಿ, ಏಳು ಮಂದಿ ಮಕ್ಕಳದ ಮನುಷ್ಯ ಎಲ್ಲ ಕಡಿದು ಈ ಬಟ್ಲದಾಗ ಹಾಕಿನವ, ಊಟ ಮಾಡಿ ನನಗ ಹರಿಕೆ ಕೊಟ್ಟು ಹೋಗಿ ಬಿಡು.
ಆ ಏನು? ಹೌದು. ಆ
ಲೇ ಬಡವಿ, ಬಟ್ಲ ತುಂಬಿ ಅದೇನಿದು ಅಲ್ಲ, ಈ ಬಟ್ಲ ನಾನು ತುಂಬಿತ್ತಪ್ಪ ಅಂದ್ರ ನಾನು ಊಟ ಮಾಡಿ ಹೋದರ ನಿನಗನು ಸಂತೋಷ, ನಿನ್ನ ಮನೆಗೂ ಸಂತೋಷ.
ಹೌದು. ಏನು? ತುಂಬಿಲಿಲ್ಲ. ನನಗನು ಸಂತೋಷ.
ಈ ಅರ್ಧ ಬಟ್ಲನ ಊಟ ಮಾಡಿ ಹೋದರೂ ಹೋಗಬಹುದು.
ಹೌದು.
ಅಲ್ಲ ಬಡವಿ, ಏಳು ಮಂದಿ ಮಕ್ಕಳ ತಲೆ ದೇವರ ಜಗಲಿ ಮೇಲೆ ಇಟ್ಟಿದ್ದೆ.
ಏನು? ಆ
ನಾನು ವಾದಾಗ ಈ ಮಕ್ಕಳ ತಲೆ ನೋಡಿ ನೀನು ಅಳ್ಕುಂತ ಕುಂದಿರ್ಬೇಕಂತ ಮಾಡಿದೇನು?
ಆ ಹೌದು.
ಲೇ ಬಡವಿ, ಆ ಏಳು ಮಂದಿ ಮಕ್ಕಳ ತಲೆ ತಗೊಂಡು ಬಾ, ನನ್ನ ಮುಂದೆ ಒಳ್ಳಿನ್ಯಾಗ ಹಾಕಿ ಒಣಕಿ ತಗೊಂಡ ಮಕ್ಕಳ ತಲೆ ಎಂಬುದ ಜಜ್ಜಿ ಉಣಿಚಿ ಮಾಡಿ ಹಿಂಡಿ ಮಾಡಿದಂಗ ಮಾಡಿ ಈ ಬಟ್ಲದಾಗ ಹಾಕಿ ಕೊಟ್ರ ಊಟ ಮಾಡಿ ಹೋಗ್ತೀನಿ ನಾನ.
ಏನು? ತಗೊಂಡ. ಹೌದು. ಹಾ ನಾನು ಎನ್ನ ದೇವ
ನೋಡತಾಳೆ ಬಡವಿ ನಿಂದವ್ವ,
ಯವ್ಯಾನ ಎನ್ನ ದೇವಾದಿ ಬಡತನ
ಕೊಡು ಬರ್ದವ್ವ ಬಡತಾನ.
ಎನ್ನ ದೇವ
ಆದಿಶಕ್ತಿಯ ಬಡವೆ ಇಂದವ್ವ,
ಜಗದಂಬ ಎನ್ನ ದೇವ
ಒಳ್ಳದಾಗ ಒಂದು ತಲಿ ಹಾಕ್ತಾಳ,
ಅಕ್ತಾಳ ಎನ್ನ ದೇವ
ಒಣಕಿ ತಗೊಂಡು ಜಜ್ಜುತ್ತಾಳ,
ಯೋತಾಳ ಎನ್ನ ದೇವ
ಯಪ್ಪ ಉಣಚಿ ಹಿಂಡಿ ಮಾಡ್ತಾಳ.
ಎನ್ನ ದೇವ.
ಏಳು ಮಂದಿ ಮಕ್ಕಳ ತಲೆ ಒಳ್ಳೆನ್ಯಾಗ ಹಾಕಿ ಜಜ್ಜಿ ಉಣಚಿ ಹಿಂಡಿನ ಮಾಡಿ ಅವಾಗ ನೋಡಬೇಕಾದ್ರೆ ಬಟ್ಲದಾಗ ಹಾಕಣ, ಬಟ್ಲ ಅವಾಗ ತುಂಬಿ ತುಳುಕ್ಯಾಡಕತ್ತಿ.
ಹೌದು. ಹಾ ಹೌದು.
ತುಂಬಿ ತುಳುಕ್ಯಾಡ ಸಮಯದಲ್ಲಿ ಬಡವಿ ಕಲಾಶಿ ಮುಟ್ಲು ಯಾಕ ಆದಿಶಕ್ತಿ ದೇವಿ ನಗಕತ್ತಿದ್ವು.
ನಗ ಕಟ್ಟಳು.
ಬಡವಿ ಅಂತಾಳೆ, ಯವ್ವ ಈಗ ಬಟ್ಲ ತುಂಬಿ ತುಳುಕ್ಯಾಡಿ ಚೆಲ್ಲಕತ್ತದ, ಯವ್ವ ನೀ ಊಟ ಮಾಡಿ ನನಗೆ ಹರಿಕೆ ಕೊಟ್ಟು ಹೋಗಿಬಿಡು ಅಂತಂದಳು ಬಡವಿ.
ಏನು? ಚೆಲ್ಲಕತ್ತ. ಏನು? ಹಾ ಆಹಾರೇ.
ಆದಿಶಕ್ತಿ ದೇವಿ ಕಲಾಶಿ ಮುಟ್ಲು ನಗಕತ್ತಳಲೇ ಬಡವಿ, ಇದು ನಾನು ಎಲ್ಲ ಊಟ ಮಾಡ್ತೀನಿ ಖರೆ, ಕಳ್ಳಿಗೆ ತಟ್ಟಿತ್ತು ನನ್ನ ಜನ್ಮ ಹೋಗ್ತದ, ನಾ ಒಬ್ಬಕ್ಕೆ ಹಂಗ ನಾ ಊಟ ಮಾಡ್ಲಿ?
ಏನು? ಆ ಹೋಗ್ತದ. ಊಟ ಮಾಡೋದಾಗೋದಿಲ್ಲ.
ಏಳು ಮಂದಿ ನಿನ್ನ ಮಕ್ಕಳ ಎಲ್ಲದರ ಕರಿ, ಅವರಿಗೆ ಕರೆದರ ನಾ ಊಟ ಮಾಡ್ತೀನಿ, ಇಲ್ಲಂದ್ರ ಊಟ ಮಾಡೋದಿಲ್ಲ ನಾನ,
ಹಾ ಮಾಡೋದಿಲ್ಲ ಎನ್ನ ದೇವ
ಇಲ್ಲಂದ್ರ ಊಟ ಮಾಡೋದೇ ಇಲ್ಲ.
ಎನ್ನ ದೇವ
ಎಲ್ಲಿಂದ ಕರೀಲವ್ವ ಮಕ್ಕಳಗಿ,
ಕೆಳಗಿಯೇ ಎನ್ನ ದೇವ
ಯವ್ವ ನಿನ್ನ ಮುಂದ ಕಡದೀನಿ,
ದಾನಾರಣ್ಯ ಎನ್ನ ದೇವ
ಯವ್ವ ನಿನ್ನ ಮುಂದ ಅಡಿಗೆ ಮಾಡೀನಿ,
ದೇನಿಯ ದೇವ
ಕಾ ಶೇಖಪ್ಪ ಮಾಮ ಅಂತ ಅನಿಸ ಅಂತ ಅನಿಸ್ಕ
ಎಲ್ಲಿಂದ ಕರೀಲವ್ವ ಮಕ್ಕಳಿಗೆ?
ಒಳಗ
ಏ.
ದೇವ.
ಲೈ ಬಡವಿ, ನೀನು ಮನೆ ಮುಂದೆ ಹೋಗು, ನಿನ್ನ ಮಕ್ಕಳಿಗೆ ಎಲ್ಲಿಗೆ ಹೋಗಿಲ್ಲ, ನಿನ್ನ ಮಕ್ಕಳು ಮನೆ ಮುಂದೆ ಗೋಲಿ ಗುಂಡಾಡಕತ್ತಾರವ್ವ, ನಿನ್ನ ಮಕ್ಕಳ ಹೆಸರಿಡದ ಕರಿ, ನಿನ್ನ ಮಕ್ಕಳ ಬರ್ತಾರುವಾಗ ಅಂತ ಹೇಳಿದಾಗ ಬಡವಿ ಹೊರಗುವಾದಳು.
ಏನು? ಹಾ. ಆಡ್ಲಿಕತ್ತಾರ. ಅದು ಹಾ ಹಾ
ಆದಿಶಕ್ತಿ ದೇವಿ ಗುಡಿಸಲೊಳಗೇನು ಕುಂತಿದ್ದಳಲ್ಲ, ಐದಿನ ಕಲಿ ಬಂಡರ ತಗೊಂಡು ಉದೋ ಅಂತೇಳಿ ತೂರಿದಾಗ ಬಡವಿ ಕುಂತ ಕಾದರ ಮಕ್ಕಳ ಹೆಸರಿಡದ ಕರೆದಾಗ ನೋಡ್ರಿ, ಆ ಮಕ್ಕಳ ರೇಣಿಕೆಯನ್ನು ಬೆನ್ಕಿಂದ ಕಟ್ಟಿಗೆ ತಲೆ ಮ್ಯಾಲೆ ಇಟ್ಟುಕೊಂಡ ಬಡವಿ ಪಾದಕ ಬೀಳತಾರ, ಬಡವಿ ಪಾದಕ ಬೀಳತಾರ.
ಹಾ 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 ದಾರ ಬೀಳತಾರ ದೇವಾಯಿ ಬಡಕ್ದಾಳ
ಮಕ್ಕಳಿಗೆ ತಕ್ಕಾಗ ಬಡ್ಕೊಂಡ
ದೇವ
ಏನಂತ ಮೈ ಮೇ ಎಳೆವ ನಿಂದ,
ನನಗ ದೇವ.
ಏನಂತ ವರವ ಎಳೆವ.